ಬಾಗಿನ ನೀಡುವುದರ ಮಹತ್ವವೇನು? ಬಾಗಿನ ಕೊಡುವುದರಲ್ಲಿ ಬಳಸುವ ವಸ್ತುಗಳಿಂದ ನಮಗೆ ಯಾವ ಯಾವ ದೇವತೆಯ ಅನುಗ್ರಹ ಸಿಗುತ್ತದೆ? ಇದನ್ನು ತಿಳ್ಕೋಬೇಕು ಅನ್ನೋದಾದರೆ ಅನ್ನೋನ್ ಫ್ಯಾಕ್ಟ್ಸ್ ಚಾನಲ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಬಿದಿರಿನ ಮೊರದಲ್ಲಿ ಲಕ್ಷ್ಮೀನಾರಾಯಣನ ಅಂಶವಿರುತ್ತದೆ ಎಂದು ನಂಬಲಾಗುತ್ತದೆ. ಮೊರದಲ್ಲಿ 16 ವಸ್ತುಗಳನ್ನು ಇಡಲಾಗುತ್ತದೆ. ಆ ವಸ್ತುಗಳ ಷೋಡಶ ಮಾತೃಕೆಯರನ್ನು ಪ್ರತಿನಿಧಿಸುತ್ತದೆ. ಅದಲ್ಲದೆ ಅಲ್ಲಿ ಬಳಸುವ ವಸ್ತುಗಳಲ್ಲಿ ಯಾವ ಯಾವ ದೇವತೆಗಳ ಸಾನ್ನಿಧ್ಯವಿರುತ್ತದೆ ಎಂದರೆ, ಅರಿಶಿನದಲ್ಲಿ ಗೌರಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ, ಸಿಂಧೂರದಲ್ಲಿ ಸರಸ್ವತಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ, ಬಾಚಣಿಗೆಯಲ್ಲಿ ಶೃಂಗಾರಲಕ್ಷ್ಮಿ, ಕಾಡಿಗೆಯಲ್ಲಿ ಲಜ್ಜಲಕ್ಷ್ಮಿ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಉದ್ದಿನ ಬೇಳೆಯಲ್ಲಿ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ಹಣ್ಣಿನಲ್ಲಿ ಜ್ಞಾನಲಕ್ಷ್ಮಿ, ಬೆಲ್ಲದಲ್ಲಿ ರಸರಶ್ಮಿ, ವಸ್ತ್ರದಲ್ಲಿ ಸೌಭಾಗ್ಯಲಕ್ಷ್ಮಿ, ಹೆಸರುಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ. ಈ ಎಲ್ಲ ದೇವತೆಗಳು ನಮ್ಮ ಸಂಸಾರಕ್ಕೆ ನೆಮ್ಮದಿಯನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ನೀಡಲಿ ಎಂದು ಮುತ್ತೈದೆಯರು ಬಾಗಿನವನ್ನು ನೀಡುತ್ತಾರೆ.